ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಸ್ವಾಹಾದ ಪ್ರಾಡಕ್ಟ್ ಬೇಕಾದಲ್ಲಿ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಸ್ವಾಹ ಲಿಂಕ್ ಇದೆ, ಅಡ್ರೆಸ್ ಇದೆ, ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ಅದರ ವಸ್ತುಗಳನ್ನು ಕೊಂಡುಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಪೂಜಾ ಸಾಮಗ್ರಿಗಳ ಒಂದು ಭಂಡಾರ ಸ್ವಾಹ. ಸ್ನೇಹಿತರೆ, ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಅಂದರೆ ಭಾನುವಾರ ಕುಜ ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ಅಕ್ಟೋಬರ್ ಇಪ್ಪತ್ತೆಂಟರವರೆಗೂ ಸಹಿತವಾಗಿ ಕುಜ ಅಲ್ಲೇ ಇರ್ತಕ್ಕಂಥದ್ದು. ಅಂದರೆ ತುಲಾರಾಶಿ ಶುಕ್ರನ ಸ್ಥಾನ. ಈ ಶುಕ್ರನ ಸ್ಥಾನಕ್ಕೆ ಕುಜ ಅಂದರೆ ವಾಯುತತ್ವ ರಾಶಿ, ಅಗ್ನಿತತ್ವ ಹಾಗೆ ಜಲತತ್ವ ಇರ್ತಕ್ಕಂಥದ್ದು ವಾಯುತತ್ವಕ್ಕೆ ಬರ್ತಾ ಇದೆ. ಈ ಕುಜನ ಬದಲಾವಣೆ ದ್ವಾದಶ ರಾಶಿ ಲಗ್ನದವರ ಮೇಲೆ ಯಾವ ಒಂದು ಪರಿಣಾಮವನ್ನು ಬೀರ್ತದೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮೊದಲೇ ಹೇಳ್ತಾ ಇದ್ದೇನೆ, ಯಾರ ಜಾತಕದಲ್ಲಿ ಕುಜ ದಶಾ ಭುಕ್ತಿಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚು ಪರಿಣಾಮವನ್ನು ಬೀರ್ತದೆ. ಅಂತರಭುಕ್ತಿಗಳಲ್ಲಿ ಬಂದಾಗ ಕೆಲವೇ ಪೀರಿಯಡ್ಸ್ ಅಂದರೆ ಆ ಎಷ್ಟು ದಿನ ಇರ್ತದೋ ಅಷ್ಟು ದಿನದ ಮೇಲೆ ವ್ಯತಿರಿಕ್ತ ಅಷ್ಟು ಒಂದು ತರ್ಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಸಮಸ್ಯೆಯನ್ನು ಕೊಡ್ಬೋದು ಅಥವಾ ಅಭಿವೃದ್ಧಿಯನ್ನು ಮಾಡ್ಬೋದು. ಕುಜ ಅಂದ ಕ್ಷಣಕ್ಕೆ ಬದಲಾವಣೆ, ಸಪ್ತಮ ಸ್ಥಾನ. ಇಲ್ಲಿ ನೋಡಿ, ಮುಖ್ಯವಾಗಿ ಸಪ್ತಮ ಸ್ಥಾನದಲ್ಲಿ ಕುಜನಿದ್ದಾಗ ಮದುವೆ ಕಾರ್ಯಗಳು, ಮದುವೆ ವಿಚಾರಗಳು ಇದರಲ್ಲಿ ವಿಳಂಬತೆಯನ್ನು ತೋರಿಸ್ತದೆ. ಸಪ್ತಮ ಸ್ಥಾನ ಯೂಶಲಿ ಎದುರಾಳಿಯ ಸ್ಥಾನ, ಸಂಗಾತಿಯ ಸ್ಥಾನ, ಹಾಗೆ ಒಂದು ವೈವಾಹಿಕ ಜೀವನ, ವಿವಾಹ, ಇದರಲ್ಲಿ ಅಗ್ರೆಸಿವ್ನೆಸ್ ಕೊಡ್ಬೋದ್ರಿಂದ ಅಗ್ರೆಸಿವ್ನೆಸ್ ಜಾಸ್ತಿ ಆಗ್ಬೋದು, ಇದರಿಂದ ಗಲಾಟೆಗಳು ಆಗಬಹುದು. ಇಷ್ಟೇ, ಬೇರೆ ಏನು ಕುಜ ದೋಷ ಅಂದರೆ ನಾನು ಅಂತಕ್ಕಂಥದ್ದು ಜಾಸ್ತಿ ಆಗ್ಬಿಡ್ತದೆ. ಅದರಿಂದ ಏನಾಗ್ತದೆ, ವೈವಾಹಿಕ ಜೀವನ, ವಿವಾಹ, ಈ ಥರ ಕೆಲಸಗಳು, ಎದುರಾಳಿ ಪಾರ್ಟ್ನರ್ಸು, ಏಯ್ ನಾನು ಹೇಳ್ದಂಗೆ ಕೇಳ್ಬೇಕು, ಯಾಕೆ ಕೇಳಲಿಲ್ಲ, because of ಕುಜ. ಇದು ಒಂದು ಬದಲಾವಣೆ, ಇದರಲ್ಲಿ ಈ ಒಂದು ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥದ್ದು ಇರ್ತದೆ.
ಈ ಕುಜನ ಬದಲಾವಣೆಯಿಂದ ದ್ವಾದಶ ರಾಶಿ ಲಗ್ನದವರ ಮೇಲೆ ಯಾವ ಒಂದು ಪರಿಣಾಮವನ್ನು ಬೀರ್ತದೆ, ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಿಮ್ಮ ದಶಾಭುಕ್ತಿಗಳು, ಕುಜ ದಶಾ ಭುಕ್ತಿಗಳು ಇದ್ದರೆ ಹೆಚ್ಚು ಪರಿಣಾಮ, ನಾನು ಆಲ್ರೆಡಿ ಹೇಳಿದ್ದೇನೆ. ಮುಂದೆ ಬರ್ತಕ್ಕಂಥದ್ದು ಬುಧನ ಟ್ರಾನ್ಸಿಟ್ ಆಗುತ್ತೆ, ಸೂರ್ಯನ ಟ್ರಾನ್ಸಿಟ್ ಆಗುತ್ತೆ. ಎಲ್ಲದಕ್ಕೂ ಒಂದೇ ಥರ ನೋಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸೂರ್ಯ ದಶಾ ಭುಕ್ತಿಗಳು ಅಥವಾ ಬುಧ ದಶಾ ಭುಕ್ತಿಗಳು ಬುಧ ದಶದಲ್ಲಿದ್ದಾಗ ಈ ಥರ ನೋಡ್ಕೋಬೇಕು. ನೋಡೋಣ ಒಂದೊಂದಾಗಿ ರಾಶಿ ಲಗ್ನದವರೆಗೆ ಯಾವ ಒಂದು ಪರಿಣಾಮವನ್ನು ಈ ಕುಜನ ಬದಲಾವಣೆ ಕೊಡುತ್ತೆ. ಬಹಳ ಮುಖ್ಯವಾಗಿ ಮಂತ್ರಗಳನ್ನು ಏನು ಮಾಡ್ಕೋಬೇಕು, ಅಡೆತಡೆಗಳು ಬಂದಾಗ ಏನು ಮಾಡ್ಕೋಬೇಕು, ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ಮೊದಲನೇದಾಗಿ ಮೇಷರಾಶಿ ಮೇಷ ಲಗ್ನದವರಿಗೆ ಈ ಕುಜನ ಬದಲಾವಣೆ ಆರರ ಸ್ಥಾನದಲ್ಲಿದ್ದ ಕೆಲಸ ಕಾರ್ಯಗಳು, ಸಾಲ, ಮತ್ತೊಂದರಲ್ಲಿ ಅಗ್ರೆಸಿವ್ನೆಸ್ಸು, ಕೋರ್ಟ್ ಕಚೇರಿ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು ಇತ್ತು. ಆದರೆ ಈ ಕುಜ ಸಪ್ತಮ ಸ್ಥಾನಕ್ಕೆ ಬದಲಾವಣೆಯನ್ನು ತಗೊಳ್ತಾ ಇದ್ದಾನೆ. ಈ ಬದಲಾವಣೆಯಿಂದ ಮೇಷರಾಶಿ ಮೇಷಲಗ್ನದವರು ದಾಂಪತ್ಯದಲ್ಲಿ ಕೆಲವೊಂದು ವಿಚಾರಗಳನ್ನು ಎಚ್ಚರಿಕೆಯಿಂದ ಇರಬೇಕು. ಪಾರ್ಟ್ನರ್ಶಿಪ್ಪಲ್ಲಿ ವಿಚಾರಗಳಲ್ಲಿ ತಾವು ಅಗ್ರೆಸಿವ್ನೆಸ್ಸನ್ನು ತೋರಿಸ್ಕೋಬಾರ್ದು. ಮದುವೆ ಮಾತುಕತೆಗಳು ಅಥವಾ ಮದುವೆ ವಿಚಾರಗಳು ಈ ಒಂದು ಸಂದರ್ಭಗಳಲ್ಲಿ ಹೆಚ್ಚಿನದಾಗಿ ಪ್ರಿಯಾರಿಟಿಯನ್ನು ಕೊಡಬೇಕು ಬಿಡಿ. ಅದು ಏನಾಗ್ತದೆ, ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ಅಡೆತಡೆಗಳು ಜಾಸ್ತಿ ಆಗ್ತದೆ. ವ್ಯಾಪಾರದಲ್ಲಿ ಸಾಧ್ಯವಾದಷ್ಟು ಸಹಿತವಾಗಿ ನೀವು ಉತ್ತಮ ಮನೋಭಾವತೆಯನ್ನು ಇಟ್ಕೊಂಡು ಕೆಲಸವನ್ನು ಮಾಡಿ. ಅಂದರೆ ಅರ್ಥಾತ್ ವ್ಯಾಪಾರದಲ್ಲಿ ಅಗ್ರೆಸಿವ್ನೆಸ್ ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಮೇಷರಾಶಿ ಮೇಷಲಗ್ನಕ್ಕೆ ಪರಸ್ತ್ರೀ ಪರಪುರುಷ ವ್ಯಾಮೋಹಗಳು ಜಾಸ್ತಿ ಬರ್ತದೆ. ಆ ಥರದ ಮನೋಭಾವತೆ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತದೆ. ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ. ದಾಂಪತ್ಯದಲ್ಲಿ ಸಮಸ್ಯೆಗಳನ್ನು ಮಾಡಿಕೊಳ್ಳೇಬೇಡಿ ಈ ಒಂದು ವಿಚಾರದಲ್ಲಿ. ಬೇರೆ ವಿಚಾರದಲ್ಲಿ ಶುಭತ್ವ ಇದ್ದರೂ ಸಹಿತ ದಾಂಪತ್ಯ ಅಥವಾ ನಿಮ್ಮ ಪಾರ್ಟ್ನರ್ಶಿಪ್ ಆಗಿರ್ಬೋದು, ಎದುರಾಳಿಗಳಾಗಿರ್ಬೋದು, ಈ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ. ನಿಗೂಢ ಕಾರ್ಯಗಳು ಜಾಸ್ತಿ ಆಗ್ತದೆ. ಅನ್ಯತಃ ಮೇಷರಾಶಿ ಮೇಷಲಗ್ನದವರು ಈ ಒಂದು ವಿಚಾರಗಳಲ್ಲಿ ಎಚ್ಚರಿಕೆಯನ್ನು. ಮೇಷರಾಶಿ ಮೇಷಲಗ್ನ ಸಾಧ್ಯವಾದಷ್ಟು ಆಂಜನೇಯನ ದೇವಸ್ಥಾನ ಭೇಟಿ ಮಾಡಿ. ಮದುವೆ ನನಗೆ ಜರುಗ್ತಾ ಇಲ್ಲ ಗುರುಗಳೇ, ಈ ಥರದ ಅಡೆತಡೆಗಳು ಬರ್ತಾ ಇದೆ ಎಂದಾಗ, ದಾಂಪತ್ಯದಲ್ಲಿ ವಿರಸಗಳು ಬರ್ತಾ ಇದೆ ಎಂದಾಗ ಕೆಂಪು ಕಲ್ಸಕ್ಕರೆಯನ್ನು ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ. ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆಯೇ ವೃಷಭ ರಾಶಿ ವೃಷಭ ಲಗ್ನ ಕುಜ ದಶಾ ಭುಕ್ತಿಗಳಲ್ಲಿದ್ದಾಗ ಭಾಳ ವಿಶೇಷತೆ, ಆರೋಗ್ಯದಲ್ಲಿ ಎಚ್ಚರಿಕೆ. ನಿಮಗೂ ದಾಂಪತ್ಯದಲ್ಲಿ ವಿರಸಗಳು ಬರುತ್ತೆ, ಇದು ಡಿವೋರ್ಸ್ ಹೋಗ್ತಕ್ಕಂಥ ಸಾಧ್ಯತೆಗಳು ಬಂದ್ಬಿಡುತ್ತೆ. Be careful. ಯಾಕೆಂದರೆ ಏಳು ಮತ್ತು ಹನ್ನೆರಡರ ಅಧಿಪತಿ ಆಗಿರ್ತಕ್ಕಂಥದ್ದು ಆರರ ಸ್ಥಾನ, ಸಾಲ ಬಾಧೆ ಇರತಕ್ಕಂಥದ್ದು ಇರುತ್ತೆ.
ಆರೋಗ್ಯ, ದಾಂಪತ್ಯ, ಹಾಗೆ ಶತ್ರು ಭಯ, ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ಅಲಿತಕ್ಕಂಥ ಸಾಧ್ಯತೆಗಳು ಬರ್ತದೆ. ಸ್ವಲ್ಪ ಇದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನದವರಿಗೆ ಬಹಳ ಮುಖ್ಯ. ಸಾಧ್ಯವಾದರೆ ನೀವು ಸಹಿತವಾಗಿ ಅನಾಥಾಶ್ರಮಗಳಿಗೆ ತೊಗರಿ ಬೇಳೆಯನ್ನು ದಾನ ಮಾಡಿ, ಹಾಗೆ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಆರು ಮತ್ತು ಹನ್ನೊಂದರ ಅಧಿಪತಿ ಪಂಚಮ ಸ್ಥಾನದಲ್ಲಿ. ಈ ಪಂಚಮ ಸ್ಥಾನ ಕ್ರಿಯೇಟಿವ್ ಜಾಸ್ತಿ ಆಗ್ತದೆ, ಆರೋಗ್ಯದಲ್ಲಿ ಸಮಸ್ಯೆಗಳು ಕಡಿಮೆ ಆಗ್ತದೆ, ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥ ಸಾಧ್ಯತೆಗಳು ಬರಬಹುದು, ಅಥವಾ ಕೆಲಸದಲ್ಲಿ ಸ್ವಲ್ಪ ಒತ್ತಡಗಳು ಜಾಸ್ತಿ ಆಗ್ಬೋದು. ಆದರೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಎನರ್ಜಿ ಎನರ್ಜೆಟಿಕ್ ಇರ್ತಕ್ಕಂಥ ಒಂದು ಮಾಸ. ಈ ಕಾಲದಲ್ಲಿ ನಿಮಗೆ ಮ್ಯಾಕ್ಸಿಮಮ್ ನಿಮ್ಮ ಎಲ್ಲ ಕಾರ್ಯಗಳು ನೀವು ಗೆಲ್ತಕ್ಕಂಥ ಮನೋಭಾವತೆ ಜಾಸ್ತಿ ಬರುತ್ತೆ. ಆರೋಗ್ಯದಲ್ಲಿ ಉತ್ತಮತೆಯನ್ನು ತೋರಿಸ್ತದೆ. ಟ್ರೇಡಿಂಗ್ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಜಸ್ಟ್ ನಾಲೆಡ್ಜ್ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವಾಗ್ತಕ್ಕಂಥದ್ದಿರುತ್ತೆ. ಪ್ರೀತಿಯ ವಿಚಾರದಲ್ಲಿ ಗೆಲ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಪಂಚಮ ಸ್ಥಾನ ಕುಜ ಖಂಡಿತವಾಗಿ ನಿಮಗೆ ಶುಭವನ್ನು ತರ್ತದೆ. ಆದರೆ ಯಾರಾದರೂ ಗರ್ಭಿಣಿಯರು ವಿಚಾರದಲ್ಲಿ ಮಕ್ಕಳನ್ನು ತಾವು ತಾವು ಚೈಲ್ಡ್ ಬರ್ತ್ಗೆ ಇದ್ದೀರಿ ಅಂದಾಗ ಆ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರೆ, ಅಂದರೆ ಅಗ್ರೆಸಿವ್ ಆಗಿ ಓಡಾಡೋದು, ಅಗ್ರೆಸಿವ್ ಆಗಿ ಸ್ವಲ್ಪ ಬಿಹೇವ್ ಮಾಡೋದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಮಿಕ್ಕ ವಿಚಾರ ಖಂಡಿತವಾಗಿ ಶುಭವಿದೆ. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಭೂಮಿಯ ವಿಚಾರದಲ್ಲಿ ಏಳಿಗೆ ಸಿಗ್ತದೆ. ಹೊಸದಾಗಿ ಕಲಿಬೇಕು ಅಂತಕ್ಕಂಥದ್ದನ್ನು ನಿಮ್ಮ ಭಾವನೆಗಳು ಬರ್ತದೆ. ವಿದ್ಯಾರ್ಥಿಗಳಿಗೆ ಶುಭವಾಗಿರ್ತಕ್ಕಂಥ ಒಂದು ಕುಜ ಈ ಟ್ರಾನ್ಸಿಟ್ ಆಗಿರೋದ್ರಿಂದ ವ್ಯಾಪಾರಸ್ಥರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ, ವಾಹನ ಖರೀದಿ, ಆ ಭೂಮಿ ಖರೀದಿ ಯೋಗಗಳ ಲಾಭ ಲಭ್ಯತೆ ಇರತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ಈ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲ, ರಾಜಯೋಗದ ಕಾಲ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಕೂಡ ಆಗ್ತದೆ, ಒಳ್ಳೆದಿದೆ. ಹಾಗೆ ಸಿಂಹರಾಶಿ ಸಿಂಹಲಗ್ನಕ್ಕೂ ಸಹಿತ ಖಂಡಿತವಾಗಿ ನಿಮಗೂ ನಾಲ್ಕು ಮತ್ತು ಒಂಬತ್ತರ ಅಧಿಪತಿ ತೃತೀಯ ಭಾವದಲ್ಲಿ ತುಂಬ ಎನರ್ಜಿ, ನಿಮ್ಮ ಯಶಸ್ಸು ನಿಮ್ಮ ತೋಳ್ಬಲದಲ್ಲಿದೆ. ಮೆಲಗಿ ಕಾರ್ಯಗಳಲ್ಲಿ ಜಯ ಮಾಡ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಬರುತ್ತೆ.
ಎದುರಾಳಿ ವಿಚಾರದಲ್ಲಿ ಅಥವಾ ಭೂಮಿಯ ವಿಚಾರಗಳಲ್ಲಿ ತಾವು ಯಶಸ್ಸನ್ನು ಕಾಣ್ತೀರಿ. ಆದರೆ ನೀವೇನಾದರೂ ಒಬ್ಬ ಏನು ರಿಯಲ್ ಎಸ್ಟೇಟ್ ವ್ಯಕ್ತಿಗಳಾಗಿದ್ರಿ, ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ರಿ, the best time, ತುಂಬ ಚೆನ್ನಾಗಿರ್ತಕ್ಕಂಥದ್ದಿದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಯಾರ್ಯಾರು ಈ ಸಿಂಹರಾಶಿ ಸಿಂಹಲಗ್ನದಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ಈ ಕಾಲವನ್ನು ಸದುಪಯೋಗ ಮಾಡಿಕೊಳ್ಳಿ, ಖಂಡಿತವಾಗಿ ಶುಭವಾಗ್ತದೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನ ಮೂರು ಮತ್ತು ಎಂಟರ ಅಧಿಪತಿ ಎರಡರ ಸ್ಥಾನ ಕುಟುಂಬ ವ್ಯಾಜ್ಯಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಹಣಕಾಸಿನ ವಿಚಾರದಲ್ಲಿ, ಮಾತುಕತೆಗಳ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಕುಟುಂಬದಲ್ಲಿ ವ್ಯಾಜ್ಯಗಳು ಆಗದಾಗೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ತಮ್ಮ ಮಾತಿನ ಭರಾಟೆಯಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಣಿಸ್ತದೆ. ಯಾರ್ಯಾರು ಕನ್ಯರಾಶಿ ಕನ್ಯಾ ಲಗ್ನದಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ಅನ್ಯತಃ ಮಾತಿನ ಮೇಲೆ ಎಚ್ಚರಿಕೆಯನ್ನು ಇಟ್ಟು ಮಾತಾಡಿ. ವಿದ್ಯಾರ್ಥಿಗಳಿಗೆ ಶುಭವಾಗಿರ್ತಕ್ಕಂಥ ವಾತಾವರಣ ಇರ್ತದೆ. ಈ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ತಾವು ಓಂ ಅಮ್ಮಂಗಾರಕಾಯ ನಮಃ ಮಂತ್ರಗಳನ್ನು ಪಠನೆ ಮಾಡಿ, ಶುಭವಾಗುತ್ತೆ. ತುಲಾರಾಶಿ ತುಲಾ ಲಗ್ನ ಎರಡು ಮತ್ತು ಏಳರ ಅಧಿಪತಿ ಒಂದರಲ್ಲಿ ಹಣಕಾಸಿನ ವಿಚಾರದಲ್ಲಿ ತಾವು ಪ್ರಯತ್ನದಿಂದ ಮಾತ್ರ ಗೆಲುವು ಸಾಧ್ಯತೆ ಆಗುತ್ತೆ. ದಾಂಪತ್ಯದಲ್ಲಿ ವಿರಸಗಳು ಜಾಸ್ತಿ ಆಗ್ತದೆ. ವ್ಯಾಪಾರದಲ್ಲಿ ಅಷ್ಟು ಉತ್ತಮವಾಗಿರ್ತಕ್ಕಂಥ ವಾತಾವರಣವನ್ನು ಎಕ್ಸ್ಪೆಕ್ಟ್ ಮಾಡಲಿಕ್ಕಾಗಲ್ಲ. ಬೇರೆ ಬೇರೆ ಆಲೋಚನೆಗಳು ನಿಮ್ಮಲ್ಲಿ ಬರ್ತದೆ. ದಾಂಪತ್ಯದಲ್ಲಿ ಸಮಸ್ಯೆಗಳು ಉಂಟಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಎಫರ್ಟ್ ಹಾಕಿದ್ರೆ ಮಾತ್ರ ಯಶಸ್ಸು ಸಿಗ್ತಕ್ಕಂಥದ್ದು ಇರುತ್ತೆ. ಬಟ್ ಬೇರೆ ಎನರ್ಜಿ ಎಲ್ಲ ಚೆನ್ನಾಗಿರುತ್ತೆ. ಆದರೆ ಹಣಕಾಸಿನ ವಿಚಾರ, ದಾಂಪತ್ಯದ ವಿಚಾರದಲ್ಲಿ ಎಚ್ಚರ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಮೇಯ್ನ್ಲಿ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಹಾಗೆ ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಲದಾಟಗಳ ಸಾಧ್ಯತೆ ಬರ್ತದೆ. ತುಂಬಾನೇ ಕೋಪ ಬರ್ತಕ್ಕಂಥ ಸಾಧ್ಯತೆಗಳು, ಸಂಬಂಧಗಳಲ್ಲಿ ಬಿರುಕಾಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ನೀವು ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ಪ್ರತಿದಿನ ನಲವತ್ತೆಂಟು ದಿನಗಳ ಕಾಲ ಪಠಣೆಯನ್ನು ಮಾಡಿ. ಕೆಂಪು ಕಲ್ ಸಕ್ಕರೆಯನ್ನು ಆಂಜನೇಯ ದೇವಸ್ಥಾನಕ್ಕೆ ತಪ್ಪದೇ ಶನಿವಾರಗಳಂದು ಕೊಟ್ಟು ಅಲ್ಲಿ ಪೂಜೆ ಆದ ನಂತರ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ. ಹಾಗೆ ಧನುರಾಶಿ ಧನುಲಗ್ನಕ್ಕೆ ಖಂಡಿತವಾಗಿ ಲಾಭದ ವಾತಾವರಣ ಇರ್ತದೆ.
ಈ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಇರ್ತಕ್ಕಂಥದ್ದಿದೆ, ಲಾಭ ಬರ್ತದೆ. ಪ್ರೀತಿಯ ವಿಚಾರದಲ್ಲಿ ಗೆಲುವಾಗ್ತಕ್ಕಂಥದ್ದಿರುತ್ತೆ, ನಷ್ಟ ಕಡಿಮೆ ಆಗ್ತದೆ. ಅತಿ ಹೆಚ್ಚಿನ ಲಾಭ ನಿಮ್ಮ ನಾಲೆಡ್ಜಲ್ಲಿ ಉಪಯೋಗಿಸಿ ಮಾಡ್ತಕ್ಕಂಥ ಕಾರ್ಯಗಳು ಯಶಸ್ಸನ್ನು ಕೊಡುತ್ತೆ. ಸಾಫ್ಟ್ವೇರ್ ಕ್ರಿಯೇಟಿವಿಟಿಯಲ್ಲಿರ್ತಕ್ಕಂಥವ್ರಿಗೆ the best time ಕೂಡ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತ ಧನುರಾಶಿ ಧನುಲಗ್ನಕ್ಕೆ ಉತ್ತಮವಾಗಿರ್ತಕ್ಕಂಥ ಒಂದು ಕಾಲ. ಮಕರ ರಾಶಿ ಮಕರ ಲಗ್ನಕ್ಕೆ, ಮಕರ ರಾಶಿ ಮಕರ ಲಗ್ನಕ್ಕೂ ಸಹಿತವಾಗಿ ಹೆಸರು, ಕೀರ್ತಿ, ಪ್ರತಿಷ್ಠೆ, ಭೂಮಿಯ ವಿಚಾರದಲ್ಲಿ ಲಾಭತೆ ಲಾಭ ಲಭ್ಯತೆ ಇರ್ತಕ್ಕಂಥದ್ದಿರುತ್ತೆ. ಫಾರಿನ್ ಯೋಗ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಮೇಲಾಗಿ ಹೊಸದಾಗಿ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿ ಮಕರ ರಾಶಿ ಮಕರ ಲಗ್ನಕ್ಕೆ ಬರುತ್ತೆ. ನಾಲ್ಕು ಮತ್ತು ಹನ್ನೊಂದರ ಅಧಿಪತಿ ದಶಮ ಸ್ಥಾನದಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನು ರನ್ ಮಾಡ್ತಕ್ಕಂಥದ್ದು, ಅಥವಾ ಮನೆಯ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ ತಾವು ಹಣವನ್ನು ಬಂಡವಾಳ ಹಾಕ್ತಕ್ಕಂಥದ್ದು, ಇವೆಲ್ಲವನ್ನು ತೋರಿಸ್ತದೆ. ಶುಭವಿದೆ. ಕುಂಭರಾಶಿ ಕುಂಭಲಗ್ನ ನೋಡಿ, ಕುಂಭರಾಶಿ ಕುಂಭಲಗ್ನಕ್ಕೆ ಮೂರು ಮತ್ತು ಹತ್ತರ ಅಧಿಪತಿ ಒಂಬತ್ತರ ಸ್ಥಾನದಲ್ಲಿ. ಕುಂಭರಾಶಿ ಕುಂಭಲಗ್ನಕ್ಕೆ ಒಂದು ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥ ಸಮಯ. ಆದರೆ ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತದೆ, ಬಿ ಕೇರ್ಫುಲ್, ನಾನು ಈಗಲೇ ಹೇಳ್ತೀನಿ. ಯಾಕೆಂದರೆ ಮೂರು ಮತ್ತು ಹತ್ತರ ಅಧಿಪತಿ ಕೆಲಸದಲ್ಲಿ ಫ್ಲಕ್ಚುಯೇಟ್ ಆಗ್ತದೆ, ಭಯದ ವಾತಾವರಣ ಇರಬಹುದು. ಏನಪ್ಪ ಬದಲಾವಣೆ ಮಾಡ್ಕೋಬೇಕಾ ಅಥವಾ ಏನೀ ಕೆಲಸದೇ ನಮಗೆ ಪರ್ಮನೆಂಟಾಗಿ ಉಳಿತದ ಅಂತಕ್ಕಂಥ ಮನೋಭಾವತೆ ನಿಮ್ಮಲ್ಲಿ ಕಾಡ್ತದೆ. ಕೆಲವೊಂದು ಅಗ್ರೆಸಿವ್ನೆಸ್ಸಿಂದ ಕೆಲವೊಂದು ಆಪರ್ಚುನಿಟಿನ ಕಳ್ಕೊಳ್ತೀರಿ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗಿರ್ತಕ್ಕಂಥದ್ದು, ವ್ಯಾಪಾರಸ್ಥರಿಗೆ ಸ್ವಲ್ಪ ಮಟ್ಟಿಗೆ ಶುಭವಿರ್ತಕ್ಕಂಥದ್ದು, ಅಷ್ಟು ಏನು ಉತ್ತಮವಾದಂಥ ಟ್ರಾನ್ಸಾಕ್ಷನ್ ಕಡಿಮೆ ಆಗುತ್ತೆ. ಕುಂಭರಾಶಿ ಕುಂಭಲಗ್ನ ಸಾಧಾರಣವಾಗಿರ್ತಕ್ಕಂಥ ಫಲ. ಹಾಗೆ ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ಎರಡು ಮತ್ತು ಒಂಬತ್ತರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ಕುಟುಂಬ ವ್ಯಾಜ್ಯಗಳು ಬರಬಹುದು. ಹಾಗೆ ನಿಮ್ಮ ಬಾಸ್ ಕಿರಿಕಿರಿಗಳು ಜಾಸ್ತಿ ಆಗ್ಬೋದು, ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ದಾಂಪತ್ಯದಲ್ಲಿ ವಿರಸಗಳು ಬರ್ಬೋದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭವಿಲ್ಲ. ಮಾತಿನ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ ಈ ಒಂದು ಸಂದರ್ಭ. ಕುಜ ದಶಾ ಭುಕ್ತಿಗಳಲ್ಲಿದ್ದಾಗ ಸಾಧ್ಯವಾದರೆ ನೀವು ಕೂಡ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ತೊಗರಿ ಬೇಳೆಯನ್ನು ದಾನ ಮಾಡಿ. ಯಾವುದೇ ಶುಭ ಕಾರ್ಯಗಳನ್ನು ಹೆಚ್ಚಿಗೆ ಪ್ರಿಯಾರಿಟಿ ಇಟ್ಕೋಬೇಡಿ, ಅಂದರೆ ಮದುವೆ ವಿಚಾರದಲ್ಲಿ. ಆಗ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ, ಶುಭವಾಗುತ್ತೆ. ಯಾರು ಅತಿ ಹೆಚ್ಚಾಗಿ ಕುಜ ಸಮಸ್ಯೆಯನ್ನು ಆಧರಿಸ್ತಾರೆ ಅಂದರೆ ನೋಡಿ, ಕುಜ ಒಂದು, ಎರಡು, ನಾಲ್ಕು, ಏಳು, ಎಂಟು, ಹನ್ನೆರಡು ಈ ಸ್ಥಾನಗಳಲ್ಲಿದೆಯೋ ಅಲ್ಲಿ ಸ್ವಲ್ಪ ಸಮಸ್ಯೆ ಇರ್ತದೆ. ಯಾವ ಮದುವೆ ವಿಚಾರಗಳಲ್ಲಿ, ದಾಂಪತ್ಯದ ವಿಚಾರಗಳಲ್ಲಿ, ಅದನ್ನೇ ಕುಜ ದೋಷ ಅಂತ ಕರೆದು.
ಈ ಸಮಸ್ಯೆಯಿಂದ ತಾವು ಬಳಲ್ತಾ ಇದ್ದೀರಾ, ಅತಿ ಸರಳವಾಗಿರ್ತಕ್ಕಂಥ ವಿಧಾನ ಸುಬ್ರಹ್ಮಣ್ಯನ ಆರಾಧನೆ, ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು, ಇವೆಲ್ಲ ನಿಮಗೆ ಶುಭವನ್ನು ತರುತ್ತೆ, ಶುಭವಾಗ್ತದೆ. ಆದಷ್ಟು ಈ ಸಂದರ್ಭಗಳಲ್ಲಿ ಎಲ್ಲೋ ಎನರ್ಜಿಯನ್ನು ಜಾಸ್ತಿ ಯೂಸ್ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ನಿಮ್ಮ ಸಮಸ್ಯೆ ಕಡಿಮೆ ಆಗುತ್ತೆ. ರಾಯರ ಸಾನ್ನಿಧ್ಯವನ್ನು ಭೇಟಿ ಮಾಡಿ, ಸುಬ್ರಹ್ಮಣ್ಯನ ಸಾನ್ನಿಧ್ಯವನ್ನು ಭೇಟಿ ಮಾಡಿ, ಆದಷ್ಟು ಅಗ್ರೆಸಿವ್ನೆಸ್ಸನ್ನು ಕಡಿಮೆ ಮಾಡ್ಕೊಳ್ಳಿ. ಈ ಕಾಲದಲ್ಲಿ ಎಲ್ಲರಿಗೂ ಶುಭವಾಗಲಿ, ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಬೇಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು.